ತಮ್ಮ ಹೆಸರು ಹೇಳಿ ಕೇಳ್ತಾವೆ ಯಾರು?
ತಮ್ಮ ಹೆಸರು ಎಚ್.ಎಸ್. ಶೇಖರಪ್ಪ ಅಂತ, ಅರಳಹಳ್ಳಿ ಗ್ರಾಮಸ್ಥರು. ನಮ್ಮ ದಾವಣಗೆರೆ ಜಿಲ್ಲೆಗೆ ಮತ್ತು ನಮ್ಮ ಹರಳಹಳ್ಳಿ ಗ್ರಾಮಕ್ಕೆ, ನಮ್ಮ ಹೊನ್ನಾಳಿ ತಾಲೂಕಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿಗೆ ಮತ್ತು ನಮ್ಮ ದಾವಣಗೆರೆ ಜಿಲ್ಲೆಗೆ ಅನುಕೂಲ ಆಗಿದೆ. ಅದರಿಂದ ಎಲ್ಲ ಸೌಲಭ್ಯಗಳು ದೊರೀತಾ ಇದ್ದಾವೆ. ಇವತ್ತು ಹೆಣ್ಮಕ್ಳು ಒಂದು ಯಾವುದೇ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರಬೇಕು ಅಂದ್ರೂ ಒಂದು ಬಸ್ಸಿನ ಸೌಲಭ್ಯ ಐತೆ. ನಮ್ಮ ಬಡವರಿಗೋಸ್ಕರ ಅನ್ನದಾನಕ್ಕೋಸ್ಕರ ಅವರು 10 ಕೆಜಿ ಅಕ್ಕಿ ಕೊಡ್ತಾಯಿದ್ದಾರೆ. 200 ಯೂನಿಟ್ಟನ್ನು ವಿದ್ಯುತ್ ಶಕ್ತಿನ ಅವರು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಇವತ್ತು ಬಡವರು ಸಿದ್ದರಾಮಯ್ಯನವ್ರನ್ನ ಮತ್ತು ಕಾಂಗ್ರೆಸ್ ಪಕ್ಷವನ್ನು ನಮ್ಮ ಕರ್ನಾಟಕದ ಜನತೆ ಇಂದೂ ಮರೆಯಲ್ಲ, ಮುಂದೂ ಕೂಡ ಮರೆಯಲ್ಲ. ಹಂಗಾಗಿ ನಮ್ಮ ಕರ್ನಾಟಕದ ಜನತೆ ಹೆಚ್ಚಿನ ಭಾಗದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲ್ಲರೂ ಕಾಂಗ್ರೆಸ್ಗೆ ವೋಟ್ ಮಾಡ್ತಾಯಿದ್ದಾರೆ.
ಸಿದ್ದೇಶ್ವರವರು 4 ಬಾರಿ ದಾವಣಗೆರೆ ಜಿಲ್ಲೆಗೆ ಸಂಸದರಾಗಿದ್ದಾರೆ. 4 ಬಾರಿ ಅಂದರೆ 20 ವರ್ಷ ಆಳ್ವಿಕೆಯನ್ನು ಮಾಡುವಂಥದ್ದು ಮಾಡಿದ್ದಾರೆ. ಅಭಿವೃದ್ಧಿ ಕಾರ್ಯ ಅವರುಗಳಿಂದ ಆಗುವಂಥದ್ದು ಆಗಿಲ್ವಾ ಅಂತ ಹೇಳಿ.
ಸಿದ್ದೇಶ್ ಅವರು ಸಂಸದರಾಗಿ ಅವರು ಚುನಾವಣೆಗೆ ನಿಂತಾಗ ನಾವು ನೋಡಿದ್ದು. ಆಮೇಲೆ ಅವ್ರು ಎಲ್ಲಿದ್ದಾರೆ, ಹೆಂಗಿದ್ದಾರೆ ನಾವು ನೋಡಿಲ್ಲ, ನಮಗೆ ಗೊತ್ತಿಲ್ಲ.
ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಶ್ರೀರಾಮನ ಜನ್ಮನ ದೇವಸ್ಥಾನವನ್ನು ಈ ದೇಶದಲ್ಲಿ ಹಿಂದೂಗಳು ತಲೆ ಎತ್ತಿ ನಡೆಯುವಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವರ ಕಾರ್ಯಕರ್ತರು ಅಲ್ಲಲ್ಲಿ ಮಾತಾಡ್ತಾ ಇದ್ರು. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಶ್ರೀರಾಮನ ದೇವಸ್ಥಾನಗಳನ್ನು ಎಲ್ಲ ಊರಿನಾಗೂ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಊರಿನಾಗೂ ಕೂಡ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ. ಅದು ಅದು ಅಂತಹ ಏನೋ ವಿಚಾರ ಏನಲ್ಲ, ಅವರು ಮಾಡಿರೋ ವಿಚಾರ ಏನಲ್ಲ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ 2 ಅಂದರೆ 4 5 ಗ್ಯಾರಂಟಿ ಯೋಜನೆಗಳನ್ನು ತಂದು ಬಡಬಗ್ಗರಿಗೆ, ಹಸುವಿಲ್ಲದವರಿಗೆ ನೀಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಗೃಹಲಕ್ಷ್ಮಿ 2000 ಕೊಟ್ಟಿರೋದು ಇರ್ಬೋದು, ಶಕ್ತಿ ನಾರಿ ಯೋಜನೆ ಇರ್ಬೋದು, ಬಸ್ ಪ್ರಯಾಣ ಇರ್ಬೋದು, ವಿದ್ಯಾವಂತರಿಗೆ, ನಿರುದ್ಯೋಗಿಗಳಿಗೆ ಅಂದರೆ ವಿದ್ಯೆ ಮುಗಿಸಿ ಒಂದು ವರ್ಷ ಆದ ನಂತರ ಮನೆಯಲ್ಲಿ ಕೂರಬಾರ್ದು ಅನ್ನೋರಿಗೆ ಡಿಗ್ರಿ ಮಾಡಿದಂಥವ್ರಿಗೆ 3000, ಡಿಪ್ಲೊಮಾ ಮಾಡಿದಂಥವ್ರಿಗೆ 1500 ಕೊಡುವಂಥದ್ದು ಒಳ್ಳೆ ಕಾರ್ಯಗಳನ್ನು ಮಾಡಿಲ್ವ ಈ ರಾಜ್ಯದಲ್ಲಿ ಅಂತೇಳಿ?
ಈ ರಾಜ್ಯದಲ್ಲಿ ಈ ಗ್ಯಾರಂಟಿ ಕಾರ್ಡ್ಗಳ, ಗ್ಯಾರಂಟಿ ಯೋಜನೆಗಳನ್ನು ಮಾಡಿರೋದ್ರಿಂದ ಅವರ ಒಂದು 2013ನೇ ಇಸ್ವಿಯಿಂದ 2018ನೇ ಇಸ್ವಿವರೆಗೂ 5 ವರ್ಷಗಳ ಕಾಲ ದಕ್ಷ ಆಡಳಿತಗಾರರಾಗಿ ದಕ್ಷ ಕೆಲಸವನ್ನು ಮಾಡಿದ್ರಿಂದ ನಮ್ಮ ಕರ್ನಾಟಕದಲ್ಲಿ 135 ಸೀಟುಗಳು ಬಂದಿದ್ದು.
ನಿಮ್ಮ ಮತ?
ನಮ್ಮ ಮತ ಕಾಂಗ್ರೆಸ್ಗೆ.
ನಮಸ್ಕಾರ.
ನಮಸ್ಕಾರ.